Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ ವಾಣಿ, ಆಯುಷ್ ವಾಣಿ, ಆಯುಷ್ ವಾಣಿ.
ನಮಸ್ಕಾರ, ನನ್ನ ಹೆಸರು ಮಲ್ಲಿಕಾ, ಮೊದಲನೇ ವರ್ಷದ ಸ್ನಾತಕೋತ್ತರ ವಿದ್ಯಾರ್ಥಿನಿ, ಸರ್ಕಾರಿ ಆಯುರ್ವೇದ ಮೆಡಿಕಲ್ ಕಾಲೇಜು, ಮೈಸೂರು. ನಾನು ಒಂದು ಕುತೂಹಲಕಾರಿಯಾದಂತಹ ಜಿಗಣೆ ಚಿಕಿತ್ಸೆ ಎಂಬ ವಿಷಯದ ಬಗ್ಗೆ ಒಂದೆರಡು ಮಾಹಿತಿಯನ್ನು ತಿಳಿಸಿಕೊಡಲು ಇಚ್ಛಿಸುತ್ತೇನೆ. ಶಸ್ತ್ರಚಿಕಿತ್ಸೆಯ ಪಿತಾಮಹರಾದ ಆಚಾರ್ಯ ಸುಶ್ರುತ ರಕ್ತದ ಮಹತ್ವವನ್ನು ಉಲ್ಲೇಖಿಸುತ್ತಾ ಹೇಳಿದ್ದಾರೆ, ದೇಹಸ್ಯ ರುಧಿರಂ ಮೂಲಂ ರುಧಿರೇಣೈವ ಧಾರ್ಯತೆ ತಸ್ಯಾದ್ ಯತ್ನೇನ ಸಂರಕ್ಷ್ಯ ರಕ್ತಂ ಜೀವಯಿತಿ ಸ್ಥಿತಿ. ರುಧಿರ ಅಂದರೆ ರಕ್ತವು ದೇಹದ ಮೂಲ, ಆಧಾರ ಮತ್ತು ಜೀವನ. ಇದರ ಸಂರಕ್ಷಣೆ ಮಾಡುವುದು ಅತ್ಯಗತ್ಯ. ಆಯುರ್ವೇದವು ಚಿಕಿತ್ಸೆಯನ್ನು ಶಮನ ಮತ್ತು ಶೋಧನ ಎಂದು ಎರಡು ಮುಖ್ಯ ವಿಭಾಗಗಳನ್ನಾಗಿ ಮಾಡಿದೆ. ಶಮನವು ಮಾತ್ರೆ, ಚೂರ್ಣ, ಕಷಾಯ ಇನ್ನಿತರ ಸೇವನೆಯನ್ನು ಒಳಗೊಂಡಿದ್ದರೆ, ಶೋಧನವು ವಮನ, ವಿರೇಚನ, ಬಸ್ತಿ, ನಸ್ಯ ಮತ್ತು ರಕ್ತಮೋಕ್ಷಣಗಳನ್ನು ಒಳಗೊಂಡಿರುತ್ತದೆ. ವ್ಯಾಧಿಯು ಯಾವಾಗ ಶಮನ ಮತ್ತು ಇನ್ನಿತರ ಚಿಕಿತ್ಸೆಗಳಿಗೆ ಸ್ಪಂದಿಸುವುದಿಲ್ಲ, ಆಗ ದೋಷವು ರಕ್ತದಲ್ಲಿ ಇದೆ ಎಂದು ಪರಿಗಣಿಸಿ ದುಷ್ಟ ರಕ್ತವನ್ನು ದೇಹದಿಂದ ಹೊರಹಾಕಿ ಶುದ್ಧ ರಕ್ತದ ಉತ್ಪತ್ತಿಗೆ ಸಹಕಾರಿಯಾಗುವಂತೆ ಕೆಲವೊಮ್ಮೆ ಜಿಗಣೆ ಇತ್ಯಾದಿಗಳನ್ನು ಬಳಸಿ ನೀಡುವ ಚಿಕಿತ್ಸೆಯು ಅಪಾರವಾದ ಪಾತ್ರವನ್ನು ವಹಿಸುತ್ತದೆ. ಸಂಸ್ಕೃತದಲ್ಲಿ ಜಿಗಣೆಯನ್ನು ಜಲೌಕ, ಇಂಗ್ಲಿಷ್ನಲ್ಲಿ leech, ಮಲೆನಾಡು ಕರಾವಳಿ ಪ್ರದೇಶಗಳಲ್ಲಿ ಉಂಬುರು ಅಥವಾ ಉಂಬಳ ಎಂದು ಕರೆಯಲಾಗುತ್ತದೆ. ಇವುಗಳ ಉತ್ಪತ್ತಿ ಮತ್ತು ವಾಸಸ್ಥಳ ನೀರಾಗಿರುವುದರಿಂದ ಅವುಗಳ ಹೆಸರು ಜಲೌಕ ಎಂದು ಬಂದಿರುತ್ತದೆ. ಇವುಗಳನ್ನು ಬಳಸಿಕೊಂಡು ಮಾಡುವಂತಹ ಶಸ್ತ್ರಕರ್ಮ ಜಲೌಕಾವಚರಣ ಎಂದು ಕರೆಯಲ್ಪಡುತ್ತದೆ. ಜಲೌಕ ಎಂದರೆ ಜಿಗಣೆ, ಅವಚರಣ ಎಂದರೆ ಪೀಡಿತ ಜಾಗಕ್ಕೆ ಅವುಗಳಿಗೆ ಸಂಪರ್ಕ ನೀಡಿ ರಕ್ತ ಹೀರುವಂತೆ ಮಾಡುವುದು. ಆದರೆ ಜನರಲ್ಲಿರುವ ಗೊಂದಲವೇನೆಂದರೆ, ಸಾಮಾನ್ಯವಾಗಿ ಜಿಗಣೆಯು ಕಾಲಿಗೆ ಅಂಟಿಕೊಂಡು ರಕ್ತ ಹೀರಿದಾಗ ತ್ವಚೆಯಲ್ಲಿ ಕೆಂಪು, ಉರಿ, ಬಾವು, ತುರಿಕೆ ಉಂಟು ಮಾಡುತ್ತವೆ. ಆದರೆ ಇವುಗಳು ಕೊಳಚೆ ನೀರಿನಲ್ಲಿ ಉತ್ಪತ್ತಿಯಾಗುವಂತಹ ಸವಿಷ ಜಲೌಕಗಳಾಗಿದ್ದು ಚಿಕಿತ್ಸೆಗೆ ಅನರ್ಹವಾಗಿರುತ್ತವೆ ಮತ್ತು ಚಿಕಿತ್ಸೆಗೆ ಬಳಕೆಯಲ್ಲಿರುವಂತಹ ಜಿಗಣೆಗಳು ಶುದ್ಧ ಜಲದಲ್ಲಿ ಉತ್ಪತ್ತಿಯಾಗಿ ಒಂದಿಷ್ಟು ವಿಭಿನ್ನ ಲಕ್ಷಣಗಳಿಂದ ನಿರ್ವಿಷ ಜಲೌಕ ಎಂದು ಗುರುತಿಸಲ್ಪಡುತ್ತವೆ. ಜಲೌಕವನ್ನು ಶುದ್ಧವಾದ ನೀರು ತುಂಬಿರುವ ಮಡಿಕೆ ಅಥವಾ ಗಾಜಿನ ಪಾತ್ರೆಯಲ್ಲಿ ಸಂಗ್ರಹಿಸಲಾಗುತ್ತದೆ. ಆಹಾರಕ್ಕಾಗಿ ಇವು ಪಾಚಿ, ಗೆಡ್ಡೆಗಳನ್ನು ಅವಲಂಬಿಸಿರುತ್ತವೆ. ಈ ನೀರನ್ನು 3 ದಿನಕ್ಕೆ ಒಂದು ಬಾರಿ ಬದಲಿಸಲಾಗುತ್ತದೆ. ಬಳಕೆಗೆ ಮೊದಲು ಈ ಜಲೌಕವನ್ನು ಅರಶಿನ ನೀರಿನಲ್ಲಿ ಸುಮಾರು ಅರ್ಧ ಗಂಟೆಗಳ ಕಾಲ ಇಟ್ಟು ಶುದ್ಧಿಗೊಳಿಸಿ ಪೀಡಿತ ಜಾಗಕ್ಕೆ ಕಚ್ಚಲು ಬಿಡಲಾಗುತ್ತದೆ.
ತೇವಾಂಶವನ್ನು ಕಾಪಾಡಲು ಅದರ ಮೇಲೆ ಒದ್ದೆಯ ಸಣ್ಣ ಬಿಳಿ ಹತ್ತಿಯ ಬಟ್ಟೆಯನ್ನು ಹೊದಿಸಲಾಗುತ್ತದೆ. ದುಷ್ಟ ರಕ್ತವನ್ನು ಪೂರ್ಣವಾಗಿ ಹೀರಿ ಕಚ್ಚಿದ ಜಾಗದಿಂದ ಕಳಚಿ ಬಿದ್ದ ನಂತರ ಜಿಗಣೆಯ ಮುಖಭಾಗಕ್ಕೆ ಅರಿಶಿನ ಪುಡಿಯನ್ನು ಸಿಂಪಡಿಸಿ ಹೀರಿದ ರಕ್ತವನ್ನು ವಾಂತಿ ಮಾಡಿಸಲಾಗುತ್ತದೆ. ಜೊತೆಗೆ ಮೃದುವಾಗಿ ಅದರ ಬಾಲದಿಂದ ಮುಖದವರೆಗೆ ಹಿಂಡಿ ರಕ್ತವನ್ನು ಹೊರಹಾಕಿಸಿ ಇನ್ನೊಮ್ಮೆ ಅದನ್ನು ನೀರಿನಲ್ಲಿ ಸಂರಕ್ಷಿಸಲಾಗುತ್ತದೆ. ಜಲೌಕ ಕಚ್ಚಿಬಿಟ್ಟ ಜಾಗದಲ್ಲಿ ವೈ ಆಕಾರದ ಗುರುತಿರುವ ಗಾಯದ ಮೇಲೆ ಅರಿಶಿನ ಪುಡಿ ಅಥವಾ ಶತಧೌತ ಘೃತವನ್ನು ಹಚ್ಚಲಾಗುತ್ತದೆ. ಈ ಜಿಗಣೆಗಳಿಂದ ವೆರಿಕೋಸ್ ವೇನ್, ಪೈಲ್ಸ್, ಸಂಧಿವಾತ, ವಾತರಕ್ತ, ಮಧುಮೇಹ ಜನಿತ ಹುಣ್ಣು, ಬೋಳುತಲೆ, ಹರ್ಪಿಸ್, ಚರ್ಮದ ಅಲರ್ಜಿ ಮುಂತಾದವುಗಳಿಂದ ಬಳಲುತ್ತಿರುವ ರೋಗಿಗಳು ಉಪಯೋಗವನ್ನು ಪಡೆಯಬಹುದು. ಚಿಕಿತ್ಸೆಗೆ ಸಾಮಾನ್ಯವಾಗಿ ಬಳಕೆಯಲ್ಲಿರುವಂತಹ ಜಲೌಕವು ಹಿರಿಡೋ ಮೆಡಿಸಿನಾಲಿಸ್ ಆಗಿದ್ದು, ಅವುಗಳ ಲಾಲಾರಸದಲ್ಲಿರುವ hirudin, hyaluronidase, apyrase, khellin, lipase, serotonin ಇತ್ಯಾದಿಗಳು ಹೆಪ್ಪುರೋಧಕ, ಉರಿಯೂತರೋಧಕ, ರಕ್ತನಾಳ ಹಿಗ್ಗಿಸುವಿಕೆ ಮುಂತಾದ ಕರ್ಮಗಳ ಮೂಲಕ ರೋಗ ನಿವಾರಣೆ ಶಕ್ತಿಯನ್ನು ಹೊಂದಿರುತ್ತದೆ. ಇದರ ಲಾಲಾರಸದಲ್ಲಿ ಅರಿವಳಿಕೆ ಮಾಡುವಂತಹ ಅಂಶಗಳಿದ್ದು ಈ ಚಿಕಿತ್ಸೆಯನ್ನು ನೋವು ರಹಿತವನ್ನಾಗಿಸುವುದಷ್ಟೇ ಅಲ್ಲದೆ ರಕ್ತನಾಳಗಳನ್ನು ಹಿಗ್ಗಿಸಿ ರಕ್ತ ಸಂಚಲನೆಯನ್ನೂ ಕೂಡ ಹೆಚ್ಚಿಸುತ್ತದೆ. ಹೀಗೆ ಆಯುರ್ವೇದ ಆಚಾರ್ಯರು ಪ್ರಕೃತಿಯಲ್ಲೇ ದೊರೆಯುವ ಅದೆಷ್ಟೋ ವಿಷಯಗಳನ್ನು ಅಳವಡಿಸಿಕೊಂಡು ವಿಭಿನ್ನ ವಿಶೇಷವಾದ ಚಿಕಿತ್ಸೆಗಳ ಕುರಿತು ಉಲ್ಲೇಖಿಸಿದ್ದಾರೆ. ಅವುಗಳ ಸದುಪಯೋಗ ಪಡೆದುಕೊಳ್ಳುವ ಪ್ರಯತ್ನ ಮಾಡುವುದು ಕೇವಲ ನಮ್ಮ ಕೈಯಲ್ಲಿ.
ಆರೋಗ್ಯ ಸಂಚಿಕೆಯಲ್ಲಿ ಆಯುಷ್ ವಾಣಿ ಕೇಳಿದಿರಿ. ಮಾತನಾಡಿದವರು ಮೈಸೂರಿನ ಸರ್ಕಾರಿ ಆಯುರ್ವೇದ ಮಹಾವಿದ್ಯಾಲಯದ ಸ್ನಾತಕೋತ್ತರ ವಿದ್ಯಾರ್ಥಿನಿ ಡಾಕ್ಟರ್ ಮಲ್ಲಿಕಾ. ಪ್ರಸ್ತುತಿ ಎಂಜಿ ರವಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.